ಜಿಲ್ಲಾ ಮಟ್ಟದ ಅಷ್ಟೇ ಅದು ಅಲ್ಲ ಸರ್ ಮೀಸೆ ಎಲ್ಲ ತಿರುತ ಅದರ ಅದಕ್ಕೆ ಸೆಟ್ ಹೊಡೆದು ಮೀಸೆ ತಿರುತ ಅದು ಸ್ಟೈಲ್ ಅದು ಒಬ್ಬ ಬಿರೋದು ಒಂದು ಸ್ಟೈಲ್ ಇರ್ತೈತೆ ಅವರ ಹಂಗೆ ಆಕ್ಷನ್ ಮಾಡುತ್ತಾರೆ ಏನಕ್ಕೆ ಬೇರೆ ಸರಿ ನಾಲ್ಕು ದಿಕ್ಕಿ ನಿಲ್ತೇವೆ ಅಂದಿದ್ರಲ್ಲ ಅದಾಯ್ತು ಮುಗದಾಯ್ತು ಈಗ ಅವರು ನೀವು ಹೇಳಿದ ಮೇಲೆ ಬೇಗ ಹೇಳ್ತಿದಾರ ಅಂತ ಹಾ ಬೇಗ ಅದು ಮತ್ತೆ ಅಷ್ಟು ಮಾಡಿದೀವಿ ಬೇಗ ಹೇಳ್ತಾರೆ ಅಷ್ಟು ಅಂತ

ಚರ್ಚೆ ಮಾಡ್ತೀನಿ ಟೈಮ್ ಇಲ್ಲ ಸಮಾಜ ಸೆಪ್ಟೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತೆಲ್ಲ ಚರ್ಚೆ ಆಯ್ತು ಎಲ್ಲ ಕ್ರಾಂತಿ ಹೋಗಿ ಶಾಂತಿ ಶಾಂತಿ ಅನ್ನೋ ತರ ಆಗಿದೆ ಶಾಂತಿ ಬೇಕಲ್ಲ ಮತ್ತೆ ಸರ್ಕಾರದಾಗ ಶಾಂತಿ ಇದ್ರೆ ಮತ್ತೆ ಆರಾಮ ಇರ್ತೈತಿ ಶಾಂತಿ ಆಗಿದೆ ಪ್ರತಿ ದಿವಸ ಕ್ರಾಂತಿ ಇದ್ರೆ ಸರ್ಕಾರ ನಡೆಸೋದು ಹೆಂಗ್ ಕಷ್ಟ ಕೆಲವ್ರು ಸಚಿವರು ಆಗ್ಬೇಕು ಅನ್ನೋರಿಗೆ ಶಾಂತಿ ಇಲ್ಲ ಅವರು ನಮಗ ಸಚಿವ ಸ್ಥಾನ ಬೇಕು ಅಂತ ಹೇಳಿ ಮೊನ್ನೆ ಎಚ್ ಎಂ ರೇವಣ್ಣ ಅವರು ನಾವೇನು ಅಧಿಕಾರ ಬಿಟ್ಟು ಏನು ಸೋನಿಯಾ ಗಾಂಧಿ ಅವ್ರು ಮಾಡಿದ್ರಿ ನಾನು ಕೇಳಿದೆ ಸರ್ ನಾವಿಲ್ಲಿ ಬಂದು ಮಾತಾಡಿಸ್ತಾ ಇದ್ದೆ ಅವ್ರಿಗೂ ಅಧಿಕಾರ ತಗೋಬೇಕು ಎಲ್ಲರೂ ಮಂತ್ರಿ ಆಗೋದು ಸೀನಿಯಾರಿಟಿ ಬಹಳಷ್ಟು ಜನ ಅದಾರ ಸೀನಿಯರ್ ಅದಾರ ನಮ್ಮ ಮಂತ್ರಿ ಆಗುವ ಆಸೆ ಎಲ್ಲರೂ ಹಿಂದೆ ಬಿಡುದು ನಮ್ಮ ವರಿಷ್ಠ ಧರ್ಮಸ್ಥಳ ವಿಚಾರದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಆರೋಪ ಮಾಡ್ತಾ ಇದಾರೆ ಕಾಂಗ್ರೆಸ್ ಕೈಬಾಡ ಇದೆ ಷಡ್ಯಂತ್ರ ಇದೆ ಅಂತ ಸಾಧನೆ ಮಾಡ್ತಾರೆ ಇನ್ನ ಅವ್ರಿಗೆ ಏನ್ ಹೇಳುದ್ರೆ ಇನ್ನದೇ ನಾನೇ ನ್ಯಾಚುರಲ್ ಇಶ್ಯೂ ರಾಜೀವ್ ಇಶ್ಯೂ ಒಂದು ಪಾ ಎಲ್ಲಿದ ಒಂದು ಸಮಯ ಪೊಲೀಸ್ ತನಿಖೆ ಮಾಡುತ್ತಿದೆ ಅದನ್ನೇ ನಾವು ರಾಷ್ಟ್ರ ಮಟ್ಟದ ಏನು ಇಶ್ಯೂ ಇರೋದು ಅದಕ್ಕೆ ಮಾಡತ್ತೀವಿ ಅದ್ರ ಪಾಡಿಗೆ ಅದು ಬಿಟ್ಟು ಬಿಡಿ ಅದನ್ನ ಅವ್ರು ಏನು ತನಿಖೆ ಮಾಡ್ತಾರ ಕೋರ್ಟ್ ಇದೆ ಅಂತಿಮವಾಗಿ ಅದು ಅವ್ರು ನಿರ್ಣಯ ಮಾಡ್ಬೇಕು ಕೋರ್ಟ್ ಅವರು ಧರ್ಮ ರಾಜಕಾರಣ ಮಾಡ್ತಾರೆ ನಾವು ಅಲ್ಲ ನಾವು ಮಾಡ್ಲಿಕ್ಕೆ ಹೋಗಲ್ಲ ಬಿಜೆಪಿ ಅವರು ಅದನ್ನ ಅಂತಿಮ ಮಾಡ್ಲಿಕ್ಕೆ ಇದು ಹಿಂಗೆ ಅಂತ ಹೇಳಿಕ್ ಉತ್ಕ್ರಮ ಮಾಡ್ಲಿಕ್ಕೆ ಮತ್ತೆ ಮುಂದಾಗ್ತಾ ಇದಾರೆ ನಾಳೆಗೆ

ತಪ್ಪು ದಾರಿಗೆ ಒಯ್ಯಲಿಕ್ಕೆ ಸಾಧ್ಯ ಇಲ್ಲ ಅವರು ನೋಡ್ತಾರೆ ಗಮನಸ್ತಾರೆ ಸರಿ ಈಗ ಮೈಸೂರು ದಸರಾ ಉದ್ಘಾಟನೆ ವಿಚಾರ ಅಲ್ಲಿ ಮಾಲು ಮುಸ್ತಾಕ್ ಅವರ ಏನು ಆಗಿದೆ ಮಾಡ್ತಾರೆ ಹತ್ರ ವಿಡಿಯೋ ಮಾಡ್ತಾರೆ ಮಾಡೇ ಮಾಡ್ತಾರೆ ಅವ್ರು ಎಲ್ಲಾರ್ಗು ಮಾಡ್ತಾರೆ ಒಟ್ಟು ಬ್ಯಾಂಕ್ ಪಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ ಬಿಜೆಪಿ ಅವರು ಕೊನೆಗಾಗಿ ಕೋರ್ಟ್ ಮೆಟ್ಟಿಲಿದ್ದಾರೆ ಸರಿ ಈಗ ಕೋರ್ಟ್ ಏನು ಹೇಳೋದು ಸಹ ಅವ್ರೇನು ಅವ್ರೇನು ಕೋರ್ಟ್ ಏನು ಹೇಳುತ್ತಲ್ಲ ಅದು ಸರ್ಕಾರ ನಿರ್ಧಾರ ಅಂತ ಕೇಳ್ತಾರೆ ಅದೇನೋ ಕಾನೂನುಬದ್ಧ ಅಥವಾ ಯಾವುದೋ ಒಂದು ಸಮಸ್ಯೆ ಸಮಸ್ಯೆಲ್ಲ ಸರ್ಕಾರ ಯಾರಿಗೆ ನೇಮಿಸಬೇಕು ಯಾರು ಉದ್ಘಾಟನೆ ಮಾಡಬೇಕು ಅವರ ಹಕ್ಕ ನಿಮ್ಮದು ಅಲ್ಲಿಂದ ಸರ್ಕಾರ ಅಂತಾನೆ ಮೊದಲಿಂದ ಅಲ್ಪಸಂಖ್ಯಾತರ ದಲಿತ ಹಿಂದುಳಿದ ಸರ್ಕಾರ ಅಂತಾನೆ ಇರೋದು ಅದ್ರಲ್ಲಿ ಅಲ್ಪಸಂಖ್ಯಾತರ ಭಾನು ಮುಸ್ತಾಕ್ ಅವರ ಆಯ್ಕೆಯ ವಿಚಾರದಲ್ಲಿ ಯಾವ್ದು ಇರಲಿಲ್ಲ ಬಟ್ ಸಮಸ್ಯೆ ಏನಂತ ಹೇಳಿದ್ರೆ ಭಾನು ಮುಸ್ತಾಕ್ ಅವರೇ ಸೈದ್ಧಾಂತಿಕವಾಗಿ ಭುವನೇಶ್ವರಿಯನ್ನ ವಿರೋಧ ಮಾಡಿದ್ರು ಕನ್ನಡಾಂಬೆಯನ್ನ ಭಾ ದೇವಿ ಕಾಲ್ಪ ಕಾಲ್ಪನಿಕ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು ಸೊ ಅಂಥವ್ರನ್ನ ಯಾಕೆ ಕರ್ಕೊಂಡು ಬರ್ತೀರಿ ಅಂತ ಬಿ ಜೆ ಪಿ ಪಾಯಿಂಟ್ ರೈಸ್ ಮಾಡಿದ್ರು ಸಂವಿಧಾನ ಬೇಡ ಬೇಡನವ್ರೆ ನಮ್ಮ ಸಂವಿಧಾನ ಬೇಡ ಅಂತ ಮತ್ತೆ ಅವ್ರು ಇಲ್ಲಿ ದೊಡ್ಡ ದೊಡ್ಡ ಚೇರ್ದಾಗ ಅವರು ಕೂತಿದ್ದಾರೆ ಅದರ ಸಂವಿಧಾನದಿಂದ ಚೇರ್ ಮಾಡ್ತಿದ್ದಾರೆ ಅವರೇ ಬೇಡ ಅಂತಾರೆ ಸುಟ್ಟಾಕ್ತಾರೆ ಬದ್ಲಿ ಮಾಡ್ತೀವಿ ಅಂತಾರೆ ಇದಕ್ಕೇನು ಹೇಳ್ತಾರೆ

ಅದೇ ಅಧಿಕೃತ ಸೆನ್ಸಸ್ ಆಗುತ್ತೆ ಇದು ಸುಮ್ನೆ ಒಂದ್ ತೇಪೆ ಹಚ್ಚೋ ಕೆಲಸ ಸಿದ್ದರಾಮಯ್ಯ ಅವರದು ಮತ್ತೆ ಆರೋಪದಿಂದ ಮುಕ್ತವಾಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಅದು ಅನ್ಸೈಂಟಿಫಿಕಲಿ ಮಾಡ್ತಿದ್ದಾರೆ ಸ್ಟಿಕರ್ ಹಚ್ಬಿಟ್ಟು ಸುಮ್ನೆ ಕಾಲು ಕೇಳ್ತಾ ಮತ್ತೆ ಅದಕ್ಕೆ ತಿದ್ದುಪಡಿ ಮಾಡ್ಲಿಕ್ಕೆ ಬದಲಾವಣೆ ಮಾಡ್ಲಿಕ್ಕೆ ಸರಿ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ ಸರ್ ನೂರ ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಕಳೆದ ಬಾರಿ ನಿಮ್ ಸರ್ಕಾರ ಇದ್ದಾಗ್ಲೇ ಮಾಡುವಂತ ಗಣಿತಿನ ಕ್ಯಾಬಿನೆಟ್ ನಲ್ಲಿ ಅಂಗೀಕಾರ ಆದ್ರೂ ಮುಂಚೆ ಮಾಡಬೇಕಿತ್ತು ಆಗಿದೆ ನಮ್ಮ ಕಡಿನಲ್ಲ ಲೋಪ ಆಗಿದೆ ಅದನ್ನ 10 ವರ್ಷಗಳಕ್ಕೆ ಮಾಡಿದ್ರೆ ನಾಳೆ ಕೋಟಿಗೂ ಹೋದ್ರು ಕೂಡ येते ಈಗ 10 ವರ್ಷ ಕಾನೂನಲ್ಲಿ ಸ್ಪಷ್ಟವಾಗಿದೆ ಅದರ ಅವಧಿ 10 ವರ್ಷ ಒಳಗಡೆ ಇಂಪ್ಲಿಮೆಂಟ್ ಆಗಬೇಕು 11 ವರ್ಷ ಆಗಿದೆ ಸೊ ಅದಕ್ಕೆ ಬೇಡ ಇನ್ನಸಾರಿ ಬಣ್ಣ ಮಾಡಂತ ಒಂದಕ್ಕೆ ಮಾಡ್ತಾರೆ ಸರ್ ಅವರು ತಮ್ಮ ತಮ್ಮ ಜಾತಿ ಜಾಸ್ತಿನೇ ಇದೆ ಅಂತ ಮಾಡ್ತಾರೆ ಅದು ಒಂದು ಕಾರಣ ನಾವು ರದ್ದು ಮಾಡ್ಲಿಕ್ಕೆ ಅದು ಒಂದು ಕಾರಣ ಯಾಕಂದ್ರೆ ಸಲ ಅವ್ರು ಮನವರಿಕೆ ಮಾಡಿ ಕೊಡ್ತೀವಿ ನಾವು ನಿಮ್ಮ ನಿಮ್ ಮುಂದ್ರಿ ಯಾವ ಜಾತಿ ಬರಬೇಕು ಉಪ ಜಾತಿ ಬರಬೇಕು ಏನು ಬರಬೇಕು ಸರಿಯಾಗಿ ಸರ್ ಅಮ್ಲೋ ಸರ್ ನಿನ್ನೆ ಜಾತಿ ಸಮಿತಿ ಆರ್ಥಿಕ ಮತ್ತು ಸಾಮಾಜಿಕ ಜನಗಣತಿಯಿಂದ ಮಾಡಿದ ಮೇಲೆ ಬಿ ಪಿ ಎಲ್ ಕಾರ್ಡ್ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್ ಏನಂತೀರ ಸರ್ ಸಿಕ್ಕ ಸಿಗ್ತವ ಅವ್ರು ಅದಕ್ಕೆ ಸಮರ್ಥ ಇದ್ರೆ ಸಿಕ್ಕ ಸಿಗ್ತಾವ ಕ್ಯಾನ್ಸಲ್ ಮಾಡಲಿಕ್ಕೆ ಆಗೋಲ್ಲ ಇಲ್ಲ ತಪ್ಪಾಗಿ ಸುಳ್ಳು ಹೇಳಿ ತಗೊಂಡ್ರೆ ಖಂಡಿತ ಕ್ಯಾನ್ಸಲ್ ಆಗಿ ಆಗ್ತದೆ ಸರ್ ಕಾಂಗ್ರೆಸ್ನವರು ಮುಸ್ಲಿಂ ಮೂಲಕ್ಕೆ ರಾಜಕಾರಣ ಮಾಡ್ತಾರೆ ಮಿತಿ ಮೀರಿ ಬಿಟ್ಟಿದೆ ಅವ್ರದ್ದು ಅಂತ ಬೊಮ್ಮಾಯಿ ಮಿತಿ ಮೀರಿ ಅನ್ನೋಕ್ಕೆ ಇನ್ನೂ ಅವರು ಅವರು ಗುಡಿಸ್ಲಲ್ಲಿ ಅದಾರ ಇನ್ನೂ ಅವರು ಕುಡಿಲಿಕ್ಕೆ ಎಲ್ಲ ಅವ್ರು ಟಾಯ್ಲೆಟ್ ಇಲ್ಲ ಅವ್ರದ್ದು ಏನಂತದೇನ ಭಾಳ ದೊಡ್ಡದಾಗಿ ಏನು ಅವ್ರಿಗೇನಂತದೇನು ಮಾಡಿಲ್ಲ ಅಂದ್ರೆ ಹೇಳ್ತಾರೆ ಆರೋಪ ಮಾಡ್ತಾರೆ ಅಪರಾಧಿಕ ಕೃತ್ಯಗಳಲ್ಲೂ ಕೂಡ ಸಮರ್ಥನೆ ಮಾಡ್ತಾರ ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಕೇಸನ್ನೇ ವಾಪಸ್ ತಗೊಂಡ್ಬಿಟ್ರು ಇವರು ಸರ್ಕಾರ ಬಂದ ತಕ್ಷಣನೇ ಅಲ್ಪಸಂಖ್ಯಾತ ತುಷ್ಟೀಕರಣ ಶುರು ಆಗೋದ್ರಿಂದ ಅವ್ರು ಮಿತಿ ಮೀರಿದ್ದಾರೆ ಅಂತ ಹೇಳಿ ಮಿತಿ ಮೀರಿಲ್ಲ ಇವ್ರಂಗೆ ತೋರಿಸ್ತಾರೆ ಕೊಡ್ತಾರೆ ಅಷ್ಟೇ ಅದರಲ್ಲಿ ಅವ್ರ ರಾಜಕೀಯ ಲಾಭಕ್ಕೆ ಅದರಲ್ಲಿ ಏನೋ ಸತ್ಯಾಂಶ ಇಲ್ಲ ಈ ಗಣಪತಿ ವಿಚಾರದ ಗಲಾಟೆ ಅದ ಅಲ್ಲಿ ಹೋಗಿ ಪ್ರಚಾರ ಭಾಷಣ ಮಾಡಿದ್ರೆ ವಿರುದ್ಧ ಕೇಸ್ ಹಾಕುವಂತ ಕೆಲಸ ಆಗ್ತಾರೆ ಪ್ರಚೋದನೆ ಮಾಡಿ ಎಲ್ಲ ಕಡೆ ಒಂದೇ ಕಡೆ ಅಲ್ಲ ಕಲ್ತೋರಾಡದವನ್ನ ಬಿಟ್ಟರು ಅರೆಸ್ಟ್ ಮಾಡಿದ್ದಾರೆ ಮಾಡಿಲ್ಲ ಮಾಡಿದ್ದಾರೆ ಸ್ಟ್ರಿಕ್ಟ್ ಆಕ್ಷನ್ ತೋದಾರೆ ಮತ್ತೆ ಯಾರು ಹೋಗಿ ಎಲ್ಲರೂ ಹೋಗಿ ಆ ರೀತಿ ಭಾಷಣ ಮಾಡಿ ಕಾನೂನು ಅವಕಾಶಕ್ಕೆ ಹಾಕಿರ್ತಾರ